Hello everyone, so welcome back to my YouTube channel. ಅಂದಹಾಗೆ ಇವತ್ತಿನ ವ್ಲಾಗ್ ನಾನು ಅಪ್ಲೋಡ್ ಮಾಡ್ತಾ ಇರೋದು ಬಂದು ಜಾನ್ವರಿ 1 ಅಂದರೆ ನ್ಯೂ ಇಯರ್ದು ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ welcome back. ಅಂದಹಾಗೆ ಅವತ್ತಿನ ದಿವಸ ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಅಶ್ವಿನಿ ಆಲ್ರೆಡಿ ದೀಪ ಎಲ್ಲ ಹಚ್ಚಿ 6 ಗಂಟೆ ಅಷ್ಟರಲ್ಲೆಲ್ಲ ಎಲ್ಲ ಕೆಲಸನೂ ಮುಗ್ದಿತ್ತು.
ಎಷ್ಟು ದಿವಸ ಅಂತ ನೆನೆಸ್ತೀಯ ಅದನ್ನ? ಕೊಡ್ಬೇಕು, ಎಷ್ಟೋ ಕೊಡ್ತಾರೆ ಅವಾಗೆಲ್ಲ ಏನಿರ್ಲಿಲ್ಲ. ಕಡಿಮೆ ಮಾಡ್ತಿದ್ರು. ಏನವಾ?
ಯಾಕೋ ಅಪ್ಪು?
ಹೊಸ ವರ್ಷ ದಿವಸ ಕಾಫಿ ಮಾಡ್ಕೋತಾ ಇದ್ದೀವಿ. ಬಾಮ್ಮ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. So welcome back to my YouTube channel. First of all ಎಲ್ರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ಎಲ್ರಿಗೂ ಹರ್ಷ ತರಲಿ, ಹಾಗೆ ಆಯಸ್ಸು ಆರೋಗ್ಯ ಆ ದೇವರು ಕೊಟ್ಟು ಕಾಪಾಡಲಿ, ಮುಖ್ಯವಾಗಿ ನೆಮ್ಮದಿ ಇರಲಿ ಜೀವನದಲ್ಲಿ. ಸೊ ಅದನ್ನು ಕೇಳ್ಕೊಬೇಕಷ್ಟೇ. ಸೊ ದೇವ್ರು ಎಲ್ರಿಗೂ ಒಳ್ಳೇದು ಮಾಡಿ ಅಂತ ಹೇಳ್ತಾ ನಾ ಈ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಜಾನ್ವರಿ 1 ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು, ಹೊಸ ವರ್ಷದ ಹೊಸ ವ್ಲಾಗು. ನಾನು ಮಾಡೋಂಥ ವ್ಲಾಗ್ಸ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಹೆಚ್ಚಿನವರು ಇನ್ನೂ ಸಬ್ಸ್ಕ್ರೈಬ್ ಆಗಬೇಕು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. 2024 ಎಲ್ಲ ಚೆನ್ನಾಗಾಗಿತ್ತು, ಬಟ್ ಈ ವರ್ಷವೂ ಕೂಡ ನಿಮ್ಮ ಬ್ಲೆಸ್ಸಿಂಗ್ಸ್ ನಮಗೆ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೈನ್ welcome back. ಇಷ್ಟು ದಿವಸ ಸಬ್ಸ್ಕ್ರೈಬರ್ಸ್ ಏನು ಆಗಿದ್ದೀರಾ ಅವ್ರಿಗೆಲ್ಲ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದೇ ರೀತಿಯೇ ಇನ್ನು ಮುಂದಕ್ಕೂ ಕೂಡ ಸಪೋರ್ಟ್ ಮಾಡಿ. ಓಕೆ, ಸೊ ಹೊಸ ವರ್ಷದ ಮೊದಲನೇ ದಿವಸ ಬೆಳಗ್ಗೆನೇ 5:30ಗೆಲ್ಲ ಎದ್ದು, ಅಂದರೆ ಇವಾಗ ಟೈಮ್ 6 ಗಂಟೆ ಆಗಿದೆ. ಸೊ ಇವಾಗ ಏನಪ್ಪ ಅಂತಂದರೆ ವರ್ಷದ ಮೊದಲನೇ ದಿವಸ sambar pudi ಮಾಡ್ಕೊಳ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅಂದರೆ ಬಿಸಿಲು ಚೆನ್ನಾಗಿದೆ ಅಲ್ವಾ, ಸೊ ಹಾಗಾಗಿ ಮಾಡ್ಕೊಂಬಿಡೋಣ ಅಂತ ಆಲ್ರೆಡಿ ಒಂದು 15 ಡೇಸಿಂದನೂ ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ವಿ, ಬಟ್ ಆಗಿರಲಿಲ್ಲ. ಇವತ್ತು ಹೇಗಿದ್ರು ಅಶ್ವಿನಿಗೂ ಕೂಡ ಆಫೀಸ್ ರಜಾ ಇರುತ್ತೆ, ಹಾಗೆ ನಾವು ಕೂಡ ಎಲ್ಲ ಮನೇಲೇ ಇರ್ತೀವಲ್ವ, ಸೊ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ. ಇನ್ನು ಇವಾಗ 6 ಗಂಟೆಯಿಂದ, ಇವಾಗ 6 ಗಂಟೆ ಆಗಿದೆ, 6:15 ಆಗಿದೆ ಟೈಮು. ಮೆಣಸಿನ್ಕಾಯಿ ಎಲ್ಲ ಹುರಿದು ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಬೆಳಗ್ಗೆನೇ ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡ್ಬಿಟ್ರೆ ಅಷ್ಟಾಗಿ ಘಾಟ್ ಅನ್ಸೋದಿಲ್ಲ. ಹಾಗಾಗಿ ಫಸ್ಟ್ ಅದನ್ನೆಲ್ಲ ಹುರಿದಿಟ್ಕೊಂಬಿಡೋಣ, ಆಮೇಲೆ ಬೇಕಾದ್ರೆ ಲೇಟರ್ ಆನ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಮಿಕ್ಕಿದ ಕಾಳುಗಳೆಲ್ಲ ಹುರ್ಕೋಬೋದು ಅಂತ ಹೇಳ್ಬಿಟ್ಟು ಬೇಗನೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಬೇಕು ಇವಾಗ. ಈಗ ಕಾಫಿ ಕೊಡ್ತಾ ಇದ್ದಾರೆ, <laughs> ಕಾಫಿ ಕುಡಿದ್ಬಿಟ್ಟು ನೆಕ್ಸ್ಟು ಕೆಲಸ ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆ ಬೆಳಗ್ಗೆ ಕುತ್ಕೊಂಡು ಚಿಪ್ಸ್ ತಿಂತಾ ಇದ್ದಾರೆ. ಯೋಗಾಗೆ ಹೋಗಿ ಬಂದ್ಬಿಟ್ಟು ಚಿಪ್ಸ್ ತಿಂತಾ ಇರೋದು ನೋಡಿ. ಎಲ್ಲರೂ ನೋಡಿದ್ದೀರಾ? ಫ್ಯಾಟ್ ಕಮ್ಮಿ ಮಾಡೋಕ್ಕೆ ಹೋಗು ಅಂತ ಅಂದರೆ ಮತ್ತೆ ಫ್ಯಾಟಿ ಆಗ್ತಾ ಇದ್ದಾನೆ ಚಿಪ್ಸ್ ತಿಂದ್ಬಿಟ್ಟು. ಇವ್ನು ನೋಡಿ,
ಅವ್ನು ಫ್ಯಾಟ್ ಇಲ್ಲ ಅಂದ್ರೂ ತಿಂತಾನೆ.
ಏನಾದರೂ ನಮ್ಮ ಮನೇಲಿ ಈ ರೀತಿ ತಂದು ಬಿಟ್ಟರೆ ಅದು ಖಾಲಿ ಆಗೋವರೆಗೂ ಇವರಿಬ್ರು ಬಿಡಲ್ಲ. ತಿಂಡಿ ಪೋತ್ರು ಇವರಿಬ್ರು ನಮ್ಮ ಮನೆಗೆ. ನೋಡಿ ಹೆಂಗೆ ತಿಂತಾ ಇದ್ದಾರೆ ಕುತ್ಕೊಂಡು ಸೈಲೆಂಟಾಗಿ. ಈಗ ಯಾವ ಗಲಾಟೆನೂ ಇಲ್ಲ, ಯಾವ ಸೌಂಡು ಇಲ್ಲ. ಕುತ್ಕೊಂಡು ಹಂಗೆ ನಿಧಾನಕ್ಕೆ ತಿಂತಾ ಇದ್ದಾರೆ.
ಕಡೆ ಹೋಗು.
ನಮ್ಮಮ್ಮ ಕಾಫಿ ಕುಡ್ದಾಯಿತು. ನನಗೆ ಇಲ್ಲಿ ಕಾಫಿ
ಕೊಡ್ತೀನಿ ಬನ್ನಿ. ತಿರ್ಗಿಸು, ಹಾಲು ಹೋಗ್ತಾ ಇದೆ.
ಬೇಗ ಬೇಗ ಕಾಫಿ ಕುಡಿ, ಸ್ಟ್ರಾಂಗ್ ಕಾಫಿ.
ಕೊಡಿಯಲ್ಲಿ ಮಿಕ್ಸ್ ಮಾಡ್ತೀನಿ.
Thank you. ವರ್ಷದ ಮೊದಲನೇ ಕಾಫಿ.
ಕಾಫಿನೇ ಕುಡಿತಾರಣ್ಣ ವರ್ಷ ಎಲ್ಲ.
ವರ್ಷ ಎಲ್ಲ ಕಾಫಿ ಸಿಗ್ಲಿ ಅಂತ, ಅದಕ್ಕೆ ವರ್ಷದ ಮೊದಲನೇ ಕಾಫಿ.
ಅಪ್ಪು, ಏನು ತಿಂದಿದ್ಯಾ?
ಅವನಿಗೆ ವರ್ಷದ ಮೊದಲನೇ ಚಿಪ್ಸ್.
ಚಿಪ್ಸು.
ವರ್ಷ ಪೂರ್ತಿ ಚಿಪ್ಸ್ ತಿನ್ಲಿ ಅಂತ ವರ್ಷದ ಮೊದಲನೇ ಚಿಪ್ಸ್ ಅವನಿಗೆ.
ಯಾವಾಗಾದ್ರೂ ಹಿಂಗ್ ಬೆಳಗ್ಗೆನೆ ತಿಂಡಿ ತಿಂಡಿತಾನು.
ಅಶ್ವಿನ್ ನೋಡಿ, ಬೆಳಗ್ಗೆ ಬೆಳಗ್ಗೆ ಇಲ್ಲಿ ತೋರ್ಸು. ಬೆಳಗ್ಗೆ ಬೆಳಗ್ಗೆ ಧನುರ್ಮಾಸ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ಮಧ್ಯರಾತ್ರಿ 12 ಗಂಟೆಗೆ ಎದ್ದಿದ್ರು ಕೂಡ ಮತ್ತೆ 3:30ಗೆ ಎದ್ದು ಸ್ನಾನ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಎಷ್ಟು ಡೆಡಿಕೇಶನ್ ಇದೆ ಅಲ್ವಾ?
ಡೆಡಿಕೇಶನ್.
ಈ ರೀತಿ ಡೆಡಿಕೇಶನ್ ನಾವು ಕೂಡ ಬೆಳೆಸ್ಕೋಬೇಕು. ತೋರಿಸು ತೋರಿಸು.
ಎಲ್ಲರೂ ಬೆಳೆಸ್ಕೊಬೇಕು. ಹಂಗೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಇನ್ನು ಹೊಸ ಹೊಸ ವಿಷಯ, ಹೊಸ ಹೊಸ ವಿಷಯ ಹೀಗೆ ತಿಳಿಸ್ತಾ ಇರ್ತೀವಿ.
ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮ್ಮಂಥವ್ರನ್ನ ಸಪೋರ್ಟ್ ಮಾಡ್ದಂಗಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಕಾಫಿ ಎಲ್ಲ ಕುಡಿದ ನಂತರ ಇನ್ನು ಮೆಣಸಿನ್ಕಾಯಿ ಎಲ್ಲ ಹುರಿಯೋದು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮೊದಲಿಗೆ ಪೇಪರೆಲ್ಲ ಹಾಸಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಮೆಣಸಿನ್ಕಾಯಿ ಹುರಿತಾ ಇದ್ದಾಗನೇ ತಂದಿಲ್ಲಿ ಹಾಕ್ಬಿಡ್ಬೋದು. ಹಾಗಾಗಿ ಫಸ್ಟ್ ಈ ರೀತಿ ರೆಡಿ ಮಾಡಿಕೊಂಡು ನಂತರ ಎಲ್ಲ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಬೇಕಾಗತ್ತೆ. ಏನು ಮಾಡ್ತಾಯಿದ್ಯಮ್ಮ?
ಬಿಸಿಬೇಳೆ ಭಾತ್.
ಬಿಸಿಬೇಳೆ ಬಾತ್ ಮಾಡೋಕ್ಕೆ
ಬೇಳೆ ಕೂಗಿಸ್ಕೊತಾ ಇದ್ದಾರೆ.
ಇನ್ನೊಂದು ಕಡೆ ಮೆಣಸಿನ್ಕಾಯಿ ಹುರಿಯೋಕ್ಕೆ ಪಾತ್ರೆ ಇಡ್ತಾ ಇದ್ದೀನಿ. ಇದು ಇಲ್ಲಮ್ಮ.
ಫ್ಯಾನನ್ನು ಮಾಡ್ಕೊಳ್ರಿ ಜಾಸ್ತಿ.
ನೋಡಿ, ಗುಂಟೂರು ಮೆಣಸಿನ್ಕಾಯಿ. ನಾನು ಮೊದಲಿಗೆ ಗುಂಟೂರು ಮೆಣಸಿನ್ಕಾಯಿ ಹಾಗೆ ಮೊಣ್ಕಂಟು ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಬಿಡೋಣ ಅಂತ ಹೇಳಿ ಮೊದಲಿಗೆ ಗುಂಟೂರು ಮೆಣಸಿನ್ಕಾಯಿ ಇರುವಂಥ ಚೀಲ ಓಪನ್ ಮಾಡಿಕೊಂಡೆ. ಎಲ್ಲನೂ ಚೆನ್ನಾಗಿ ಒಣಗಿಸಿ ಎಲ್ಲ ಎತ್ತಿಟ್ಟಿದ್ವಿ. ಸೊ ಹಾಗೆ ಬೇಗನೆ ಹುರಿಬೋದು. ದೊಡ್ಡ ಪಾತ್ರೆ ಇಟ್ಕೊಂಡು ಮೆಣಸಿನ್ಕಾಯಿ ಹುರಿದ್ಬಿಟ್ರೆ ಬೇಗ ಬೇಗ ಆಗ್ಬಿಡುತ್ತೆ. ಬಾಣಲಿಯಲ್ಲಿ ಎಲ್ಲ ಹುರಿತೀವಿ ಅಂತಂದರೆ ತುಂಬ ಲೇಟ್ ಆಗುತ್ತೆ. ಇದರಲ್ಲೇ ಅಂದರೆ ಒಂದು ಅರ್ಧ ಅರ್ಧ ಕೆಜಿ ಅಷ್ಟಾದರೂ ಹಾಕ್ಬಿಟ್ಟು ಬೇಗ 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 ಹುರಿದ್ಬಿಡ್ಬೋದು. ಫಸ್ಟು ಗುಂಟೂರು ಮೆಣಸಿನ್ಕಾಯಿನ ಹುರ್ಕೊಂಬಿಡೋದು. ಆಮೇಲೆ ಮೊನ್ಕಟ್ಟು, ಲಾಸ್ಟಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಇದು ಮೆಣಸಿನ್ಕಾಯಿ ಹುರಿಯೋಕ್ಕೂ ಮುಂಚೆ ಸ್ವಲ್ಪ ಸ್ವಲ್ಪ ಎಣ್ಣೆ, ಚಿಟಿಕೆ ಎಣ್ಣೆ ಬಾ ತೋರ್ಸು. ಇಷ್ಟೇ ಎಣ್ಣೆ.
ಚೂರು ಕಲ್ಲು ಹಾಕು. ಕಲ್ಲು ಚಿಟ್ಕಿ ಚಿಟ್ಕಿ ಹಾಕೋದು, ಘಾಟ್ ಬರಲ್ಲ ಅಂತ.
ಮತ್ತು ಒಂಚೂರು ಕಲ್ಲು. ಇಷ್ಟು ಹಾಕೊಂಡ್ರೆ ಈಗ ನಾನು ತೋರಿಸು, ಘಾಟ್ ಬರಲ್ಲ ಅಂತ.
ಘಾಟ್ ಬರಲ್ಲ.
ಇದು ಒಂದು ಸಣ್ಣ ಟಿಪ್ಸ್ ಅಷ್ಟೇ. ಮೆಣಸಿನ್ಕಾಯಿ ಹುರಿಯುವಾಗ ಒಂದು ಚಿಟಿಕೆ ಎಣ್ಣೆ ಮತ್ತು ಕಲ್ಲುಪ್ಪು ಒಂದು ಚಿಟಿಕೆ, ಎರಡು ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡು ಹುರ್ಕೋಬೇಕು. ಸೊ ಈಗ ಕಾದಿದೆ ಪಾತ್ರೆ ಕೂಡ, ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಫಸ್ಟು ಪಾತ್ರೆ ಚೆನ್ನಾಗಿ ಕಾಯಿಸ್ಕೋಬೇಕು, ಆಮೇಲೆ ಮೀಡಿಯಮ್ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಘಾಟ್ ಆಗಿಬಿಡುತ್ತೆ.
ಯಾವುದೇ ಮೆಣಸಿನ್ಕಾಯಿ ಹುರ್ಕೊಂಡ್ರು ಹಿಂಗೆ.
ನೋಡಿ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ ಅಂದ್ಬಿಟ್ಟು.
ಬಿಸಿಲಲ್ಲಿ.
ಬಿಸಿಲು ಚೆನ್ನಾಗಿತ್ತು 2 ದಿವಸದಿಂದ, ಚೆನ್ನಾಗಿ ಒಣಗಿದೆ. ಸೊ ಹಾಗಾಗಿ ಬೇಗ ಬೇಗನೆ ಹುರಿದ್ಬಿಡ್ಬೋದು. ನಾನಿಲ್ಲಿ ಹಿಟ್ಟಿನ ದೊಣ್ಣೆ ಯೂಸ್ ಮಾಡ್ಕೊತಾ ಇದ್ದೀನಿ ಮೆಣಸಿನ್ಕಾಯಿ ಹುರಿಯೋದಕ್ಕೆ. ನೀಟಾಗೆಲ್ಲ ಇದು ಮಾಡ್ಬೋದು, ಹುರಿಬೋದು ಅಂತ ಹೇಳ್ಬೋದು. ಯಾವುದೇ ಮೆಣಸಿನ್ಕಾಯಿ ಹುರಿಯೋದಕ್ಕೂ ಇದೇ ರೀತಿ ಟಿಪ್ಸ್ನ ಫಾಲೋ ಮಾಡಿ, ಘಾಟ್ ಆಗೋದಿಲ್ಲ. ಚೆನ್ನಾಗಿ ಬಾಡ್ಸ್ಕೊಂಡ್ಬಿಟ್ರೆ ಆಯ್ತು, ಬೇಗ ಬೇಗ ಆಗ್ಬಿಡುತ್ತೆ. ಒಂದು 5-5 ನಿಮಿಷಕ್ಕೆಲ್ಲ ಒಂದೊಂದು ರೌಂಡ್ ಆಗೋಗ್ಬಿಡುತ್ತೆ. ಸೊ ಕೈ ಕೂಡ ನೋವು ಬರೋದಿಲ್ಲ ಈ ರೀತಿ ಹಿಟ್ಟಿನ ದೊಣ್ಣೆ ಯೂಸ್ ಮಾಡಿದಾಗ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಆ ರೀತಿ ಈ ರೀತಿ ಮಾಡೋದಕ್ಕಾಗಲ್ಲ, ಫ್ರೈ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ಎರಡು ಕೈ ಇಟ್ಕೊಂಡು ಬೇಗ ಬೇಗ ಮಾಡ್ಕೋಬೋದು. ಸೊ ನಾನು ತೋರಿಸ್ತೀನಿ ಯಾವ ರೀತಿ ಹುರಿತೀನಿ ಅಂತ ಹೇಳಿ. ಇವಾಗ ರೆಡಿ ಆಗಿದೆ. ಅಂದ್ರೆ ಒಂದು 3 ನಿಮಿಷದಷ್ಟೊಂದೇ ಬೇಗನೆ ಫ್ರೈ ಆಗೋಯ್ತು. ಸೊ ಈ ರೀತಿ ಪಾತ್ರೆ ಇಟ್ಕೊಂಡು ಮಾಡಿದ್ರೆ, ಅಂದ್ರೆ ತಳ ಮಂದ ಇರುವಂತ ಪಾತ್ರೆ ಇಟ್ಕೊಂಡು ಮಾಡಿದ್ರೆ ಬೇಗನೆ ಆಗೋಗ್ಬಿಡುತ್ತೆ. ಸೊ ಇದು ರೆಡಿ ಆಯ್ತು. ಹಾಗೆ ಎಷ್ಟೆಷ್ಟು ಕೆಜಿ ಹುರಿತಾ ಇದ್ದೀವಿ, ಎಷ್ಟು ಕೆಜಿ ಸಾಂಬಾರ್ ಪುಡಿಗೆ ಅಂತ ಹೇಳಿ ಅದನ್ನ ಸಪ್ರೇಟ್ ಆಗಿ ನಾನು ಇದು ನೆಕ್ಸ್ಟ್ ವ್ಲಾಗೇನೆ ಅಪ್ಲೋಡ್ ಮಾಡ್ಬಿಡ್ತೀನಿ. ಯಾಕಂತಂದ್ರೆ ಇದು ಸ್ವಲ್ಪ ಲೆಂತಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಸಾಂಬಾರ್ ಪುಡಿ ನಾವು ಯಾವ ರೀತಿ ಮಾಡ್ಕೊಳ್ತೀವಿ ಅನ್ನೋದನ್ನ ಸಪ್ರೇಟ್ ಆಗಿ ನಾನು ವಿಡಿಯೋ ಮಾಡ್ಕೊಳ್ತೀನಿ. ಸೊ ಅದನ್ನೇ ಸಪ್ರೇಟ್ ಆಗಿ ಅಪ್ಲೋಡ್ ಮಾಡೋಣ ಅಂತ ಹೇಳಿ ಅನ್ಕೊಂಡಿರೋದು. ಅದೇ ರೀತಿನೇ ಮಾಡ್ತೀನಿ. ಅವಾಗ ನೀವು ನೋಡ್ಕೋಬೋದು ಮೆಜರ್ಮೆಂಟ್ಸ್ ಎಲ್ಲ ಹೇಗೆ ಹೇಗಿರುತ್ತೆ, ನಾವು ಯಾವ ರೀತಿ ಮಾಡ್ಕೊಳ್ತೀವಿ ಅಂತ ಹೇಳಿ ನೀವು ಕೂಡ ನೋಡ್ಬೋದು. ಸೊ ಇವಾಗ ಫಸ್ಟ್ ಗುಂಟೂರು ಮೆಣಸಿನ್ಕಾಯಿ ಹುರಿದಿದ್ದೆಲ್ಲ ಆಗಿದೆ ನೋಡಿ. ಇಷ್ಟು ಹುರಿದ್ರೆ ಸಾಕು, ಚೆನ್ನಾಗಿ ಫ್ರೈ ಆಗಿದೆ. ಆ ಕಡೆ ಒಂದು ಸ್ವಲ್ಪ ಸ್ವಲ್ಪನೇ ಮೆಣಸಿನ್ಕಾಯಿನ ಈ ರೀತಿ ಪಾತ್ರೆಗೆ ಹಾಕ್ಕೊಂಡು ಬೇಗ ಬೇಗನೆ ಬ್ಯಾಚ್ ವೈಸ್ ಒಂದು 3ರಿಂದ 4 ಬ್ಯಾಚ್ ಅಷ್ಟರಲ್ಲೇ ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದೆಲ್ಲ ಆಯಿತು. ನೆಕ್ಸ್ಟ್ ಮೊಣ್ಕಟ್ಟು ಮೆಣಸಿನ್ಕಾಯಿ ಎಲ್ಲ ಹುರಿಬೇಕಾಗಿತ್ತು. ಒಂದು ಕಡೆ ನಾನು ಮೆಣಸಿನ್ಕಾಯಿ ಹುರ್ಕೊಳ್ತಿದ್ದೆ, ಹಾಗೆ ಅಶ್ವಿನಿ ಹಾಗೆ ಅಮ್ಮ ಸೇರಿಕೊಂಡು ಟಿಫನ್ ಮಾಡೋಣ ಅಂತ ಹೇಳಿ ಇನ್ನೊಂದು ಕಡೆ ರೆಡಿ ಮಾಡ್ಕೊಳ್ತಾಯಿದ್ರು. ನಮ್ಮನೆಗೆ ಹಾಗೆ ಅಮ್ಮನ ಮನೆಗೆ ಇಬ್ರಿಗೂ ಸೇರಿಸ್ಕೊಂಡು ಅಮ್ಮ ಟಿಫನ್ ಮಾಡ್ಕೊಳ್ತಾಯಿದ್ರು. ಬಿಸಿಬೇಳೆಭಾತ್ ಮಾಡೋಣ ಅಂತ ಹೇಳಿ ತರಕಾರಿ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ತಾಯಿದ್ರು. ಇನ್ನು ಇನ್ನೊಂದು ಕಡೆ ನಾವು ಸ್ಟವ್ ಕೂಡ ಇಳಿಸಿದ್ವಿ, ಕಾಳನ್ನೆಲ್ಲ ಹುರಿಬೇಕಲ್ಲ, ಸೊ ನಿಂತ್ಕೊಂಡು ಒಂದೇ ಸಮ ಹುರಿಯೋದಕ್ಕಾಗೋದಿಲ್ಲ, ಹಾಗಾಗಿ ಕುತ್ಕೊಂಡೆಲ್ಲ ಹುರ್ಕೊಳ್ಳೋಣ ಅಂತ ಹೇಳಿ ಹಾಲಲ್ಲಿ ಇನ್ನೊಂದು ಹಳೆ ಸ್ಟವ್ನ ಕೂಡ ಇಳಿಸಿದ್ವಿ. ಇನ್ನು ಆ ಸ್ಟವ್ ಬಂದು ಈ ರೀತಿ ಏನಾದರೂ ಹುರಿಯೋದಕ್ಕೆ ಅಥವಾ ಏನಾದ್ರು ಅಡುಗೆಗಳು ಮಾಡ್ಕೊಳ್ಳೋದಕ್ಕೆ ಫಂಕ್ಷನ್ಸ್ ಟೈಮೆಲ್ಲ ಯೂಸ್ ಆಗುತ್ತೆ. ಹಳೆ ಸ್ಟವ್ ಆದ್ರೂ ಕೂಡ ತುಂಬಾ ಚೆನ್ನಾಗಿದೆ. ಈ ರೀತಿ ಪುಡಿ ಮಾಡ್ಕೊಳ್ಳುವಾಗ ಎಲ್ಲ ನಿಂತ್ಕೊಂಡು ಒಂದೇ ಸಮ ಹುರಿಯೋದಕ್ಕಾಗೋದಿಲ್ಲ, ಸೊ ಕಾಳುಗಳನ್ನೆಲ್ಲ ಹುರ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ಕೂಡ ನಮ್ಮಮ್ಮನೂ ಕೂಡ ಎಲ್ಲ ತೆಗ್ದಿಟ್ಟಿದ್ರು. ಹಾಗೆಯೇ ಮೆಣಸಿನ್ಕಾಯಿ ಮತ್ತು ಧನಿಯಾ ಹುರ್ಕೊಳ್ಬೇಕು ಅಂದರೆ ಸ್ವಲ್ಪ ಚಿಮ್ನಿ ಆನ್ ಮಾಡಿಕೊಂಡು ಹುರ್ಕೊಳ್ಳೋದ್ರಿಂದ ಸ್ವಲ್ಪ ಘಾಟಾಗೋದಿಲ್ಲ. ಹಾಗೆ ಮೆಣಸಿನ್ಕಾಯಿ ಹಾಗೆ ಧನಿಯಾ ಮಾತ್ರ ಅಡುಗೆ ಮನೇಲಿ ಹುರ್ಕೊಂಡ್ವಿ. ಇನ್ನು ಮಿಕ್ಕಿದ್ದನ್ನೆಲ್ಲ ಇಲ್ಲೇ ಹುರ್ಕೊಳ್ಬೇಕು ಹಾಲಲ್ಲಿ ಕೂತ್ಕೊಂಡು ನಿಧಾನಕ್ಕೆ. ಕಾಳುಗಳೆಲ್ಲ ಎಷ್ಟು ಬೇಕೋ ಅಷ್ಟು ಇನ್ನೂ ಹಾಕೊಂಡಿಲ್ಲ, ಮೆಷರ್ಮೆಂಟ್ಸ್ ಎಲ್ಲ ನಮ್ಮಮ್ಮನೇ ಹಾಕ್ತಾರೆ, ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ರು. ಹಾಗೆ ಇನ್ನೊಂದು ಕಡೆ ಬಿಸಿಬೇಳೆಭಾತ್ ಮಾಡೋದಕ್ಕೆ ಅಂತ ಹೇಳಿ ತರಕಾರಿಗಳನ್ನೆಲ್ಲ ಬೇಯೋದಕ್ಕೆ ಅಂತ ಹೇಳಿ ಇಡ್ತಾಯಿದ್ರು. ಒಂದೇ ಟೈಮ್ಗೆ ಎರಡು ಕೆಲಸನೂ ಆಗುತ್ತಲ್ವ ಅಂತ ಹೇಳಿ ಮಾಡ್ತಾ ಇರೋದು. ಇನ್ನು ಮೂರು ಜನನೂ ಒಂದೊಂದು ಕೆಲಸ ಅಂತ ಡಿವೈಡ್ ಮಾಡ್ಕೊಂಡು ಮಾಡ್ತಾಯಿದ್ವಿ. ನಾನು ಮೆಣಸಿನ್ಕಾಯಿ ಹುರ್ಕೊಳ್ತಾ ಇದ್ದೆ, ಹಾಗೆ ಅಶ್ವಿನಿ ಪುಡಿಗೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಅರ್ಶಿನ ಕೊಂಬೆಲ್ಲ ಕೊಡ್ತಾ ಇರೋದು, ಅರ್ಶಿನ ಕೊಂಬು ಸಾಂಬಾರು ಪುಡಿಗೆ ಅಂತ ಹೇಳಿಬಿಟ್ಟು. ಹಾಗೆ ನಮ್ಮಮ್ಮ ಇನ್ನೊಂದು ಕಡೆ ಬಿಸಿಬೇಳೆಭಾತ್ ಮಾಡಿ ಟಿಫನೆಲ್ಲ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ರು. ಅವರೆಕಾಳನ್ನ ಬಿಸಿಬೇಳೆಭಾತ್ಗೆ ಹಾಕ್ತಾ ಇದ್ದಾರೆ. ಸೊ ಸೀಸನ್ ವೈಸ್ ಕಾಳುಗಳನ್ನೆಲ್ಲ ನಮ್ಮಮ್ಮ ಅದೇ ರೀತಿಯೇ ಯೂಸ್ ಮಾಡ್ತಾರೆ. ಹಾಗೆ ಇನ್ನು ಒಟ್ಟೊಟ್ಟಿಗೆ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ವಿ. ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದೆಲ್ಲ ಆಗಿತ್ತು. ಇನ್ನು ಮೊಣ್ಕಟ್ಟು ಮೆಣಸಿನ್ಕಾಯಿ ಎಲ್ಲ ಹುರಿಬೇಕಾಗಿತ್ತು. ಸೊ ಹಿಂದಿನ ದಿವಸನೇ ಎಲ್ಲ ಒಣಗಿಸ್ಬಿಟ್ಟು ತೊಟ್ಟೆಲ್ಲ ಬಿಡಿಸಿ ರೆಡಿ ಮಾಡಿಟ್ಟಿದ್ರು. ಇನ್ನು ಗುಂಟೂರು ಮೆಣಸಿನ್ಕಾಯಿಗೂ ಕೂಡ ತೊಟ್ಟಿಲ್ದಿರೋದು ಸಿಗುತ್ತೆ, ನೋಡ್ಕೊಂಡು ತರಬೇಕಷ್ಟೆ. ಬ್ಯಾಡಗಿ ಮೆಣಸಿನ್ಕಾಯಿ ಯೂಶಲಿ ತೊಟ್ಟಿರೋದಿಲ್ಲ, ಬಟ್ ಮೊಣ್ಕಟ್ಟು ಮೆಣಸಿನ್ಕಾಯಿ ಅಂತೂ ತೊಟ್ಟಿಲ್ದಿರೋದು ಸಿಗೋದಿಲ್ಲ. ಸೊ ಅದನ್ನು ನಾವೇ ಬಿಡಿಸ್ಕೊಳ್ಬೇಕು.
ಮೂಗ್ ನೆವೆ ಆಗ್ತಿದ್ಯಾ?
ಈ ಮೊಣ್ಕಟ್ಟು ಮೆಣಸಿನ್ಕಾಯಿ ಹುರಿಯುವಾಗ ಮಾತ್ರ ಸ್ವಲ್ಪ ಏನೇ ಆದರೂ ಘಾಟ್ ಆಗೇ ಆಗುತ್ತೆ. ಎಷ್ಟೇ ನಾವು ಸಿಮ್ಮಲ್ಲಿ ಹುರಿದ್ರೂ, ಏನೇ ಎಕ್ಸಾಸ್ಟ್ ಫ್ಯಾನ್ ಅಥವಾ ಚಿಮ್ನಿ ಆನ್ ಆಗಿದ್ರು ಸ್ವಲ್ಪ ಘಾಟ್ ಅಂತೂ ಆಗೇ ಆಗುತ್ತೆ. ನಮ್ಮ ಅಮ್ಮಂಗೆ ಇದು ತುಂಬ ಸೆನ್ಸಿಟಿವ್, ಅಂದರೆ ಅವ್ರಿಗೆ ಈ ರೀತಿ ಎಲ್ಲ ಘಾಟ್ ಆದರೆ ಆಗೋದೇ ಇಲ್ಲ, ಸ್ವಲ್ಪ ಅಲರ್ಜಿಕ್ ಅವರು. ಸೊ ಹಾಗಾಗಿ ಆದಷ್ಟು ನಾವೇ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಳ್ಳೋದು. ಇನ್ನು ಅಶ್ವಿನಿ ಕೂಡ ಹುರಿತಾಳೆ. ಇನ್ನು ನನಗೂ ಸ್ವಲ್ಪ ನಿಂತು ನಿಂತು ಕಾಲು ನೋವು ಬಂತು. ಸೊ ಹಾಗಾಗಿ ಮೊಣ್ಕಟ್ಟು ಮೆಣಸಿನ್ಕಾಯಿ ಎಲ್ಲ ಹುರಿದ್ಬಿಟ್ಟು ಅದಾದಮೇಲೆ ಅಶ್ವಿನಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಹುರಿ ಅಂತ ಹೇಳ್ಬಿಟ್ಟು ಅಶ್ವಿನಿನೇ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡ್ರು. ಇನ್ನು ಇನ್ನೊಂದು ಕಡೆ ನಮ್ಮ ಅಮ್ಮನೂ ಕೂಡ ಎಲ್ಲ ಬಿಸಿಬೇಳೆಭಾತಿಗೆ ಅಕ್ಕಿ ಎಲ್ಲ ತೊಳೆದಿಟ್ಟು ಎಲ್ಲ ಬಿಸಿಬೇಳೆಭಾತು ಕೂಡ ಆಲ್ಮೋಸ್ಟ್ ರೆಡಿ ಆಗಿಬಿಡ್ತು. ಹೊರಗಡೆ ಕಾಳೆಲ್ಲ ಹುರಿಯೋಣ ಅಂತ ಹೇಳಿ ಸ್ಟವ್ ತೆಗ್ದಿಟ್ಟಿದ್ವಲ್ಲ, ಸ್ಟವ್ ಖಾಲಿ ಇತ್ತು ಅಂತ ಅಂದ್ಬಿಟ್ಟು ಅಲ್ಲೇ ಒಗ್ಗರಣೆ ಎಲ್ಲ ಕೊಟ್ಟರು. ಈ ರೀತಿ ಎಲ್ಲ ಪುಡಿ ಮಾಡ್ಕೊಳ್ಬೇಕು ಅಂತ ಅನ್ನೋವಾಗ ಬೆಳಗ್ಗೆನೇ ಅಂದರೆ ಒಂದು 5:30ಗೆಲ್ಲ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಪುಡಿ ಹುರಿಯೋದಕ್ಕೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಬೆಳಗಿನ ಜಾವ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಳ್ಳೋದ್ರಿಂದ ಅಷ್ಟೊಂದು ಘಾಟ್ ಆಗಲ್ಲ. ಹಾಗೆ ಬಿಸಿಲು ಆಗ್ತಾ ಆಗ್ತಾ ತುಂಬಾ ಘಾಟ್ ಅನ್ಸೋದು ಸ್ಟಾರ್ಟ್ ಆಗಿಬಿಡುತ್ತೆ, ಹಾಗೆ ಮುಖ ಎಲ್ಲ ಉರಿಯೋದು ಸ್ಟಾರ್ಟ್ ಆಗಿಬಿಡುತ್ತೆ. ಬಿಸಿಲು ಜಾಸ್ತಿ ಆಗ್ತಾ ಆಗ್ತಾ ಹೇಗಾಗುತ್ತೆ ಅಂತಂದರೆ ಮೆಣಸಿನ್ಕಾಯಿ ಉರಿಯುವಾಗ ಮುಖ ಎಲ್ಲ ಉರಿ ಬರೋದು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಮ್ಮ ಮನೆಗಳಲ್ಲಿ ನಾವು ಯಾವುದೇ ಪುಡಿ ಮಾಡಿಕೊಂಡ್ರು, ಯಾವಾಗಲೇ ಮಾಡಿಕೊಂಡ್ರು ಇದೇ ರೀತಿ ಬೆಳಗ್ಗೆನೇ ನಾವು ಅರ್ಲಿ ಮಾರ್ನಿಂಗೇ ಮೆಣಸಿನ್ಕಾಯಿ ಎಲ್ಲ ಹುರಿದಿಟ್ಕೊಂಡು ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತೀವಿ. ನಾವು ಇದೇ ರೀತಿಯೇ ರೂಢಿ ಮಾಡ್ಕೊಂಡಿರೋದು ಕೂಡ. ಇನ್ನು ಮೆಣಸಿನ್ಕಾಯಿಗಳಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಸ್ವಲ್ಪ ಉದ್ದುದ್ದ ಬರೋದ್ರಿಂದ ಸ್ವಲ್ಪ ಹುರಿಯೋದು ಕೂಡ ಲೇಟ್ ಆಗಿಬಿಡುತ್ತೆ. ಸೊ ಅಶ್ವಿನಿ ನಾನೇ ಹುರಿತೀನಿ ಅಂತ ಹೇಳ್ಬಿಟ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹುರಿತಾಯಿದ್ರು.
ಬ್ಯಾಡಗಿ ಮೆಣಸಿನ್ಕಾಯಿ ಒಂದನ್ನ ಈ ರೀತಿ ಹುರ್ಕೊಂಡ್ರೆ ಬೆಸ್ಟ್, ಯಾಕಂದ್ರೆ ಉದ್ದುದ ಬರೋದ್ರಿಂದ ನೀಟಾಗಿ ತಿರುಗ್ಸೋಕ್ಕಾಗೋದಿಲ್ಲ. ಸೊ ಎರಡು ಕೈ ಇದ್ರೆ ಈ ರೀತಿ ಈಸಿ ಆಗುತ್ತೆ ತಿರುಗಿಸ್ಕೊಳ್ಳೋದಕ್ಕೆ. ಸೊ ಈ ರೀತಿ ಮಾಡ್ತಾ ಮಾಡ್ಕೋಬೇಕು. ಹಾಗೆ ಇವಾಗ ನಾವು ಯೂಸ್ ಮಾಡ್ತಾ ಇರೋದು ಬಂದು ಗುಂಟೂರು ಮೆಣಸಿನ್ಕಾಯಿ, ಮೊಳ್ಕಟ್ಟು ಮೆಣಸಿನ್ಕಾಯಿ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ. ಖಾರಕ್ಕೆ ಗುಂಟೂರು ಮತ್ತು ಮೊಳ್ಕಟ್ಟು ಮೆಣಸಿನ್ಕಾಯಿನ ತಗೊಂಡಿರೋದು. ಹಾಗೆ ಕಲರ್ಗೆ ಅಂತ ಹೇಳಿ ಬ್ಯಾಡಗಿ ಮೆಣಸಿನ್ಕಾಯಿ. ಸೊ ಎಷ್ಟೆಷ್ಟು ಏನು ಅಂತ ಹೇಳಿ ನಾನು ಡೀಟೇಲ್ ಆಗಿ ವ್ಲಾಗಲ್ಲಿ ಹೇಳ್ತೀನಿ.
ಸಾಂಬಾರು ಪುಡಿ ಮಾಡ್ಕೊಳ್ಳೋದಕ್ಕೆ ಏನೇನು ಬಳಸ್ತಾ ಇದ್ದೀವಿ, ಯಾವ ರೀತಿ ಕಾಳುಗಳನ್ನ ಯೂಸ್ ಮಾಡ್ತೀವಿ, ಯಾವ ಸ್ಪೈಸಸ್ನ ಯೂಸ್ ಮಾಡ್ತೀವಿ, ಎಷ್ಟೆಷ್ಟು ಮೆಜರ್ಮೆಂಟಿಗೆ ಹಾಕ್ತೀವಿ ಅನ್ನೋದನ್ನೆಲ್ಲ ಡೀಟೇಲಾಗಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಾಂಬಾರು ಪೌಡರ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ನಮ್ಮಮ್ಮ ತುಂಬ ಚೆನ್ನಾಗಿ ಸಾಂಬಾರು ಪುಡಿ, ಹಾಗೆ ವಾಂಗಿಬಾತ್ ಪುಡಿ ಆಗಿರ್ಬೋದು, ಬಿಸಿಬೇಳೆಬಾತ್ ಪುಡಿ ಇದೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮ ಮನೆಗಳಲ್ಲಿ ಅವ್ರು ಮಾಡುವಂಥ ಸಾಂಬಾರು ಪುಡಿ ಟೇಸ್ಟ್ ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ಹಾಗೆಯೇ ಇನ್ನು ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಮಾತ್ರ ನಾನು ಕೂಡ ನಮ್ಮ ಮನೆಯಲ್ಲಿ ಮಾಡ್ಕೊಳ್ತೀನಿ, ಜೀರಿಗೆ ಮೆಣಸು ಪುಡಿ, ಪುಳಿಯೋಗರೆ ಪುಡಿ ರೀತಿ ಎಲ್ಲ. ಆದರೆ ಸಾಂಬಾರು ಪುಡಿ ಮಾತ್ರ ಅಮ್ಮನೇ ಮಾಡಿ ನನಗೂ ಸಹ ಸೇರಿಸಿ ಮಾಡಿಬಿಟ್ಟು ಕೊಡ್ತಾರೆ. ಸೊ ಇದೇ ರೀತಿ ಎಲ್ಲರೂ ಕೂಡ ಸೇರಿಕೊಂಡು ಮಾಡ್ಕೊಳ್ತೀವಿ. ಸಾಂಬಾರು ಪುಡಿ ಮಾತ್ರ ಮಾಡಿದಾಗೆಲ್ಲ ಒಂದು 2 ಇಯರ್ಸ್ ಅಥವಾ ಮಿನಿಮಮ್ ಅಂದ್ರೂ, ಅಂದರೆ ಮ್ಯಾಕ್ಸಿಮಮ್ ಅಂದ್ರೂ ಒಂದು 1.5 ಇಯರ್ ನಮಗೆ ಯೋಚನೆ ಇರೋದಿಲ್ಲ ಪುಡಿ ಮಾಡ್ಕೊಂಬಿಟ್ರೆ. ಒಂದು ಕಡೆ ಅಡುಗೆ ಮನೆಯಲ್ಲಿ ಅಶ್ವಿನಿ ಕೂಡ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಳ್ತಾ ಇದ್ಲು. ಇನ್ನು ಇನ್ನೊಂದು ಕಡೆ ಹಾಲಿಟ್ಟಿರೋ ಸ್ಟವ್ ಕೂಡ ಖಾಲಿ ಇತ್ತು. ಒಂದು ಕಡೆ ಟಿಫನ್ ಅಮ್ಮ ಎಲ್ಲ ಮಾಡಿದ್ದಾಯಿತು. ಹಾಗೆ ಖಾಲಿ ಇದೆಯಲ್ಲ ಅಂತ ಅಂದ್ಬಿಟ್ಟು ಧನಿಯಾ ಕೂಡ ಹುರಿಯೋದು ಸ್ಟಾರ್ಟ್ ಮಾಡಿದೆ. ನಾವು ಅಂದ್ಕೊಂಡ್ವಿ ಟಿಫನ್ ಮಾಡಿದ ನಂತರ ಕಾಳುಗಳೆಲ್ಲ ಹುರ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಇನ್ನೇನು ಧನಿಯಾ ಒಂದು ಹುರಿದಿಟ್ಬಿಡೋಣ ಅಂತ ಹೇಳಿ ನಾನು ಕೂಡ ಸ್ಟಾರ್ಟ್ ಮಾಡಿದೆ. ಒಂದೊಂದು ಹುರ್ಕೊಳ್ತಾರೆ, ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ, ಹಾಗಾಗಿ ಧನಿಯಾ ಹುರಿತಾ ಇದ್ದೀನಿ.
ಮೊಂಡ್ಕಟ್ಟು ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಹುರಿದಿದ್ದೆಲ್ಲ ಆಯಿತು. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹುರಿಬೇಕು. ಅದೆರಡು ಬೇಗ ಆಗೋಗ್ಬಿಡುತ್ತೆ, ಬಟ್ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಅದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು, ಜಾಸ್ತಿ ಹಾಕಿದ್ರೆ ತಿರ್ಗ್ಸೋದಕ್ಕೂ ಆಗೋದಿಲ್ಲ. ಹಾಗೆ ಲೇಟ್ ಕೂಡ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹುರಿಯೋದು. ಸೊ ಇನ್ನೊಂದು ಕಡೆ ಇವಾಗ ಅಮ್ಮ ಟಿಫನ್ ಮಾಡ್ತಾಯಿದ್ರು, ಹೊರಗಡೆ ಆಗಿರೋ ಸ್ಟವ್ ಖಾಲಿ ಇತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಧನಿಯಾ ಹುರಿತಾ ಇದ್ದೀನಿ ಕುತ್ಕೊಂಡು, ಒಂದೊಂದೇ ಆಗ್ತಾ ಇರಲಿ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಕಾಳುಗಳೆಲ್ಲ ಸೇರಿಸಿ ಹಾಗೆಯೇ ಮಸಾಲೆ ಐಟಮ್ಸ್ ಎಲ್ಲ ಅದನ್ನೆಲ್ಲ ಹುರ್ಕೋಬೇಕು. 1 ಅವರ್ ಅಷ್ಟರಲ್ಲಿ ಕಂಪ್ಲೀಟ್ ಆಗುತ್ತೆ. ಇನ್ನು ಹೋಗ್ಬಿಟ್ಟು ಮಿಲ್ ಮಾಡಿಸ್ಕೊಂಡ್ಬಂದರೆ ಹೋಗುತ್ತೆ. ಇಷ್ಟು ಮೇಯ್ನ್ ಅಲ್ವಾ, ಮೆಣಸಿನ್ಕಾಯಿ, ಧನಿಯಾ ಇದೇ ಮೇಯ್ನು. ಇದಿಷ್ಟು ಹುರಿದಿಟ್ಕೊಂಡ್ಬಿಟ್ರೆ ಇನ್ನು ಕಾಳುಗಳೆಲ್ಲ ಬೇಗನೆ ಹುರಿದಿಟ್ಕೋಬೋದು, ಕಾಳುಗಳು ಹಾಗೆ ಮಸಾಲೆ ಐಟಮ್ಸ್ ಎಲ್ಲ.
ಸೊ ಧನಿಯಾ ಎಲ್ಲ ಹುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇನ್ನು ಕಾಳುಗಳು ಒಂದೊಂದೇ ಹುರ್ಕೊಳ್ಬೇಕಾಗಿತ್ತು. ಹೇಗಿದ್ರು ಕಬ್ಬಿಣದ ಬಾಣಲಿ ನೋಡಿ, ಈ ಥರ ಕಬ್ಬಿಣದ ಬಾಣಲಿ ಇದ್ದರೆ ಬೇಗ ಬೇಗನೆ ಎಲ್ಲನೂ ಹುರಿದಿಟ್ಕೊಳ್ಬೋದು, ಹಾಗೆ ಒಂದೇ ಸಮ ಹುರ್ಕೊಳ್ಬೋದು. ಹಾಗೆ ಆ ಕಬ್ಬಿಣದ ಬಾಣಲಿ ಕಾಯಿಸಿದಾಗ ಕಾವು ಕೂಡ ಒಂದೇ ಸಮ ಇರುತ್ತೆ. ಸೊ ಹಾಗಾಗಿ ಕಾಳುಗಳೆಲ್ಲ ಹುರಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಟೈಮ್ ಕೂಡ 8:30, 8:45 ಹತ್ತತ್ರ ಆಗಿತ್ತು ಕರೆಕ್ಟಾಗಿ ಇದಿಷ್ಟು ಮಾಡೋ ಅಷ್ಟರಲ್ಲಿ. ನನ್ನ ತಂಗಿ ಹಾಗೆ ತಂಗಿ ಮಗಳು ಬರ್ತಾಯಿದ್ರು, ಅವ್ರಿಗೂ ಕೂಡ ನ್ಯೂ ಇಯರ್ಗೆ ವಿಶ್ ಮಾಡ್ತಾ ಇದ್ದೆ. ಹಾಗೆ ಇನ್ನು ಕ್ರಿಸ್ಮಸ್ ಇರೋದ್ರಿಂದ ಮಕ್ಕಳಿಗೆಲ್ಲ ಸ್ಕೂಲ್ ರಜಾ ಇತ್ತು. ಇನ್ನು ಆಫೀಸ್ಗೆ ಹೋಗೋರು ಮಾತ್ರ ಹೋಗ್ತಾಯಿದ್ರು. ಇನ್ನು ನಾನು ಕೂಡ ಕಾಳುಗಳೆಲ್ಲ ಹುರಿಯೋದು ಸ್ಟಾರ್ಟ್ ಮಾಡಿಕೊಂಡೆ. ಟಿಫನ್ ಎಲ್ಲ ಮಾಡಿದ್ರಾಯ್ತು, ಒಂದೊಂದೇ ಆಗ್ತಾ ಇರಲಿ ಬೇಗ ಬೇಗ, ಇನ್ನು ಬಿಸಿಲು ಜಾಸ್ತಿ ಆಗೋದು ಸ್ಟಾರ್ಟ್ ಆಗಿಬಿಡುತ್ತೆ ಅಂತ 12 ಓ ಕ್ಲಾಕ್ ಅಷ್ಟರಲ್ಲಿ ಮುಗಿಸ್ಬೇಕು ಅನ್ನೋದು ನಮ್ಮ ಪ್ಲ್ಯಾನ್ ಆಗಿತ್ತು. 12 ಗಂಟೆ ಅಷ್ಟರಲ್ಲೆಲ್ಲ, ಆಲ್ಮೋಸ್ಟ್ 10:30 ಅಷ್ಟರಲ್ಲೆಲ್ಲ ಎಲ್ಲದನ್ನು ಹುರಿದಿದ್ದೆಲ್ಲ ಆಯಿತು. ಇನ್ನು ನಮ್ಮ ಚಿಕ್ಕಮ್ಮ ಕೂಡ ಬಂದರು, ಏನು ಮಾಡ್ತಾಯಿದ್ದೀರಾ ಅಂತ ನೋಡ್ಕೊಂಡು ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ಬಂದೆ ಅಂತ. ಮೆಣಸಿನ್ಕಾಯಿ ಸ್ಮೆಲ್ ಬರ್ತಿತ್ತಂತೆ. ಸೊ ಹಾಗಾಗಿ ಪುಡಿಯೆಲ್ಲ ಹುರಿಯೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಹಾಗಾಗಿ ಬಂದಿದ್ದರು. ಇನ್ನು ನಾನು ಕೂಡ ನೋಡು ಕಾಳೆಲ್ಲ ನೀಟಾಗಿ ಫ್ರೈ ಮಾಡಿದ್ದೀನಿ ಅಂತ ಹೇಳಿ ಒಂದು ಬಾಯಿಗೆ ಹಾಕ್ಕೊಂಡು ನೋಡು ಅಂತ ಹೇಳಿ ಕೊಡ್ತಾ ಇದ್ದೆ. ಕಾಳುಗಳನ್ನ ಮಾತ್ರ ಚೆನ್ನಾಗಿ ಫ್ರೈ ಮಾಡಬೇಕು. ಬಾಯಿಗೆ ಹಾಕೊಂಡಾಗ ಅದು ಕಟುಮ್ ಕಟುಮ್ ಅನ್ನೋ ಥರ ಇರಬೇಕು. ಒಂದು ಸ್ವಲ್ಪನೂ ಕೂಡ ಮೆತ್ತ ಮೆತ್ತಗೆ ಅಂತ ಅನ್ಸಿದ್ರೆ ಇನ್ನೊಂಚೂರು ಹುರ್ಕೊಳ್ಬೇಕಾಗತ್ತೆ. ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ತೀವೋ, ಒಂದೇ ಸಮ ನಿಧಾನವಾಗಿ ಫ್ರೈ ಮಾಡ್ತೀವೋ ಪುಡಿ ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಕೆಲವೊಬ್ರು ಹೇಳ್ತಿರ್ತಾರೆ ಪುಡಿ ಎಲ್ಲ ಹುಳ ಆಗ್ಬಿಡುತ್ತೆ ಹಾಗೆ ಹೀಗೆ ಅಂದ್ಬಿಟ್ಟು, ಆ ರೀತಿ ಯಾವುದೇ ಕಾರಣಕ್ಕೂ ಆಗೋದಿಲ್ಲ ನೀಟಾಗಿ ಮಾಡ್ಕೊಂಡಾಗ. ಹಾಗೆ ಪುಡಿ ಮಾಡ್ಕೊಳ್ಳುವಾಗ ಏನೇ ಹುರಿದ್ರೂ ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಬೇಕು. ಅಂದರೆ ಚೆನ್ನಾಗಿ ನಾವೇನು ಕಡಾಯಿ ಕಾಯಿಸ್ಕೊಳ್ತೀವೋ ಅಥವಾ ಪಾತ್ರೆ ಕಾಯಿಸ್ಕೊಳ್ತೀವೋ ಕಾಯಿಸ್ಕೊಂಡು ಆಮೇಲೆ ಸಿಮ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಈ ರೀತಿ ನಾವು ಚೆನ್ನಾಗಿ ಹುರಿದಾಗ್ಲೇ ಪುಡಿನೂ ಕೂಡ ಒದಗುತ್ತೆ. ಅಂದರೆ ಮಿಲ್ ಮಾಡಿಸಿದಾಗ ನೀಟಾಗಿ ಅದು ಪೌಡರ್ ಆಗುತ್ತೆ. ಹಾಗೆ ನಾನು ಹೇಳ್ದಾಗೆ ಹತ್ತತ್ರ 1.5 ವರ್ಷ ಆದರೂ ಕೂಡ ಪುಡಿ ಫ್ರಾಗ್ರೆನ್ಸ್ ಆಗಿರ್ಬೋದು, ಆ ಘಮನೆ ಆಗಿರ್ಬೋದು, ಅರೋಮಾ, ಹಾಗೆ ಫ್ರೆಶ್ನೆಸ್ ಆಗಿರ್ಬೋದು, ಒಂದು ಸ್ವಲ್ಪನೂ ಕೂಡ ಕಮ್ಮಿ ಆಗೋದಿಲ್ಲ. ಹಾಗೆ ಇನ್ನು ಎಲ್ಲರೂ ಕೂಡ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ರು. ನನಗೂ ಕೂಡ ಹೇಳ್ತಾನೆ ಇದ್ದರು. ಬಟ್ ನಾನು ಹೇಗಿದ್ರು ಕಡಾಯಿ ಚೆನ್ನಾಗಿ ಕಾದಿದೆ ಅಲ್ವಾ, ಕಬ್ಬಿಣದ ಬಾಣಲಿ ಚೆನ್ನಾಗಿ ಕಾದಿದೆ, ಯಾಕೆ ಸುಮ್ಮನೆ ಆಫ್ ಮಾಡಬೇಕು, ನೀವು ತಿಂದ್ಬಿಟ್ಟು ಬನ್ನಿ ಅಷ್ಟು, ನಾನು ಎಲ್ಲ ಹುರಿತಾ ಇರ್ತೀನಿ, ಆಮೇಲೆ ಬೇಕಾದ್ರೆ ನೀವು ಕುತ್ಕೊಂಡು ಹುರಿತಾ ಇರಿ, ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ನಾನು ಕೂತಿದ್ದ ಜಾಗ ಬಿಟ್ಟು ಎದೊಳ್ಳಿಲ್ಲ. ಆ ಕೆಲಸ ಹಿಡ್ದಿದ್ದ ಕೆಲಸ ಆಗ್ಬಿಡ್ಬೇಕು ನನಗೆ, ಹಾಗೆ ನಿಧಾನಕ್ಕೆ ಕುತ್ಕೊಂಡು ಫ್ರೈ ಮಾಡ್ತಾ ಇದ್ದೆ. ಒಂದು ದಿವಸದ್ದು ಶ್ರಮ ಅಷ್ಟೇ, 1.5 ವರ್ಷದವರೆಗೂ ನಾವೇನು ಯೋಚನೆ ಮಾಡೋ ಹಾಗಿರಲ್ಲ ಪುಡಿಗೆ. ಹಾಗಾಗಿ ಒಂದು ದಿವಸ ಶ್ರಮ ಬಿದ್ದರೂ ಪರವಾಗಿಲ್ಲ, ಬೇಗನೆ ಕೆಲಸ ಆಗೋಗ್ಬಿಡುತ್ತೆ ಮಧ್ಯಾಹ್ನದಷ್ಟರಲ್ಲಿ. ಬೆಳಗ್ಗೆನೇ ಆದಷ್ಟು ಕುತ್ಕೊಳ್ಳೋದ್ರಿಂದ ನೋಡಿ ಎಷ್ಟು ಬೇಗ ಬೇಗ ಕೆಲಸ ಆಗಿಬಿಡುತ್ತೆ. ಒಂದು 10:30 ಅಷ್ಟರಲ್ಲೆಲ್ಲ ಆಲ್ಮೋಸ್ಟ್ ಪುಡಿಗೆಲ್ಲ ಹುರಿದಿದ್ದೆಲ್ಲ ಆಗೇ ಹೋಗಿತ್ತು.
ಇನ್ನೇನಿದ್ರು ಎಲ್ಲ ತೊಗೊಂಡೋಗಿ ನೀಟಾಗಿ ಮಿಲ್ ಮಾಡಿಸ್ಕೊಂಡು ತೊಗೊಂಬಂದು ಅದೆಲ್ಲ ಹಾರಿಸ್ಬಿಟ್ಟು ಫಿಲ್ ಮಾಡಿಡೋ ಅಷ್ಟರಲ್ಲಿ ಒಂದು ಕರೆಕ್ಟಾಗಿ 12 ಓ ಕ್ಲಾಕ್ ಆಯಿತು. ಅಂದರೆ ಮಧ್ಯಾಹ್ನದಷ್ಟರಲ್ಲಿ ಕರೆಕ್ಟಾಗಿ ನಾವು ಅಂದ್ಕೊಂಡ ಹಾಗೇ ಎಲ್ಲ ಕೆಲಸನೂ ಮುಗೀತು. ಹಾಗೆ ಇನ್ನು ಕಾಳುಗಳೆಲ್ಲ ಒಂದು ಕಡೆಯಿಂದ ಹುರ್ಕೊಂಡಿದ್ದೆಲ್ಲ ಆಯಿತು. ಇನ್ನು ಲಾಸ್ಟಲ್ಲಿ ಮಸಾಲೆ ಐಟಮ್ಸ್ ಅಂದರೆ ಸ್ಪೈಸಸ್ನ ಕೂಡ ಎಲ್ಲ ಹುರಿದಿಟ್ಟಿದ್ದೆಲ್ಲ ಆಯಿತು. ಸೊ ಫೈನಲಿ ಎಲ್ಲದನ್ನು ಫ್ರೈ ಮಾಡಿದ್ದೆಲ್ಲ ಆಯಿತು. ಇನ್ನು ಮಿಲ್ಲಿಗೆ ತೊಗೊಂಡು ಹೋಗೋದಕ್ಕೆ ಅಂತ ಹೇಳಿ ಮೆಣಸಿನ್ಕಾಯಿ ಎಲ್ಲ ಅಶ್ವಿನಿ ಚೀಲಕ್ಕೆಲ್ಲ ತುಂಬ್ತಾ ಇದ್ದಾಳೆ. ಬಿಸಿಲಲ್ಲಿ ಚೆನ್ನಾಗಿ 1-2 ದಿವಸ ಒಣಗಿಸಿದ್ರಿಂದ ಮೆಣಸಿನ್ಕಾಯಿ ಎಲ್ಲ ಬೇಗ ಬೇಗನೆ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆಯಿತು. ಇನ್ನು ಕಾಳುಗಳು ಒಂದೇ ಸ್ವಲ್ಪ ನಿಧಾನ ಆಗೋದು, ಸ್ವಲ್ಪ ಸಿಮ್ಮಲ್ಲೇ ಹುರಿದಿಟ್ಕೊಳ್ಳೋದ್ರಿಂದ ಸ್ವಲ್ಪ ನಿಧಾನ ಆಗುತ್ತೆ. ಇನ್ನು ಬಿಸಿಲು ನೋಡ್ತಾ ಇರ್ಬೋದು, ಚೆನ್ನಾಗಿ ಬಿಸಿಲು ಬರ್ತಿತ್ತು. ಸೊ ಎಲ್ಲ ಕೆಲಸ ಫೈನಲಿ ಆಯ್ತಲ್ಲ ಅನ್ನೋದೊಂದೇ ನಮಗೆ ಖುಷಿ. ಇನ್ನು ಮಿಲ್ಗೆ ಹೋಗಿ ಮಿಲ್ ಮಾಡಿಸ್ಕೊಂಡು ಬರಬೇಕು. ಎಲ್ಲ ಮುಗೀತು.
ಎಲ್ಲ ಹುರ್ದು ಇದು ಮಾಡೋಷ್ಟು 10:30 ಕರೆಕ್ಟಾಗಿ. ಇದು ಹಿಂಗೆ ಹಾಕೊಂಡ.
ಈ ಕಡೆ ಇಟ್ಕೊ. ಸುರಿ. ಹಿಂಗೆ ಬಾಣ್ಲಿ ಇರೋದು ಸುರಿದ್ಬಿಡು, ಬಿಸಿದೆ ಹುಷಾರು. ಇದಿಷ್ಟು ಹುರಿಯೋದೊಂದು ಕೆಲಸ ಆದರೆ, ಇನ್ನು ಮಿಲ್ಲಿಗೆ ತೊಗೊಂಡೋಗೋದಕ್ಕೆ ಎಲ್ಲ ಅರೇಂಜ್ ಮಾಡೋದೊಂದು ಕೆಲಸ. ಪಾತ್ರೆ ತೊಗೊಂಡೋಗೋದಾ ಅಥವಾ ಟಬ್ಬಲ್ಲಿ ತೊಗೊಂಡೋಗೋದಾ ಅಂತ ಕನ್ಫ್ಯೂಷನ್ಗಳು ಎಲ್ಲ ಜಾಸ್ತಿ ಇರುತ್ತಲ್ಲ ಐಟಮ್ಸು. ಸೊ ಮಿಲ್ ಮಾಡಿಸುವಾಗ ದೊಡ್ಡದೊಂದು ಟಬ್ ತೊಗೊಂಡೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಟಬ್ಬಿಗೆಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಮೆಣಸಿನ್ಕಾಯಿ ಎಲ್ಲ ಒಂದು ಕಡೆ ಸಪ್ರೇಟಾಗಿ ಚೀಲಕ್ಕೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಅದನ್ನೆಲ್ಲ ಅಂದರೆ ಕುಟ್ಕೋಬೇಕಾಗತ್ತೆ. ಮಿಲ್ಲಿಗೆ ಹಾಕಿದಾಗ ಏನಾಗುತ್ತೆ, ಎಗರ್ತಾ ಇರುತ್ತೆ. ಸೊ ಅವರು ಹೇಳ್ತಾರೆ ಕುಟ್ಕೊಂಡು ಬನ್ನಿ ಒಂದು ಸ್ವಲ್ಪ ಚೆನ್ನಾಗಿ ಮೆಣಸಿನ್ಕಾಯಿ ಎಲ್ಲ ಅಂತ ಅಂದ್ಬಿಟ್ಟು. ಸ್ವಲ್ಪ ಸ್ವಲ್ಪ ಉದ್ದುದ್ದ ಇರುತ್ತಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಸಿಡಿತಾ ಇರುತ್ತೆ, ಹೊರಗಡೆ ಎಲ್ಲ ವೇಸ್ಟ್ ಆಗುತ್ತೆ, ಸಿಡಿದು ಎಲ್ಲ ಹೊರಗಡೆ ಬಿದ್ದುಬಿಡುತ್ತೆ ಅಂತ ಹೇಳಿ ಕುಟ್ಕೊಂಬನ್ನಿ ಅಂತ ಹೇಳ್ತಾರೆ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಚೀಲಕ್ಕೆಲ್ಲ ಹಾಕ್ತಾಯಿದ್ಲು ಅಶ್ವಿನಿ ಕೂಡ. ಇನ್ನು ಇನ್ನೊಂದು ಕಡೆ ಅಮ್ಮ ಹುರಿದಿಟ್ಟಿರುವಂಥ ಕಾಳೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರು ಮಿಲ್ ಮಾಡ್ಸೋದಕ್ಕೆ ಅಂತ ಹೇಳಿ. ಈಗ ಟೈಮ್ ಬಂದು 10:30 ಆಯಿತು. ಎಲ್ಲ ಆಲ್ಮೋಸ್ಟ್ ಹುರಿದಿದ್ದೆಲ್ಲ ಮುಗೀತು. ಸಾಂಬಾರು ಪುಡಿಗೆ ಏನೇನು ಬೇಕಾಗಿದೆ ಎಲ್ಲದನ್ನು ಹುರಿದಿಟ್ಟಿದ್ದೀವಿ. ಹಾಗೆಯೇ ಈಗ ಮಿಲ್ಗೆ ಹೋಗಬೇಕಲ್ವ, ಹಾಗಾಗಿ ಎಲ್ಲ ಮೆಣಸಿನ್ಕಾಯಿ ಎಲ್ಲ ಚೀಲಕ್ಕೆ ಹಾಕ್ಕೊಳ್ತಾ ಇದ್ದೀವಿ. ಹಾಗೆ ಹುರಿದಿರೋದೆಲ್ಲ ಒಂದು ಟಬ್ಬಿಗೆ ಹಾಕ್ಕೊಂಡು ಈಗ ಹೋಗಿ ಮಿಲ್ ಮಾಡಿಸ್ಕೊಂಬಂದರೆ ಸಾಂಬಾರು ಪುಡಿ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಚೀಲಕ್ಕೆ ಹಾಕಿ ಮೆಣಸಿನ್ಕಾಯಿ ಎಲ್ಲ ಈ ರೀತಿ ಹೊಡಿಬೇಕಾಗತ್ತೆ. ಒಂದು ಹಿಟ್ಟಿನ ದೊಣ್ಣೆ ತೊಗೊಂಡು ಹೊಡೆದ್ರೆ ಆಯಿತು. ಈ ರೀತಿ ಹೊಡೆದಾಗ ಸ್ವಲ್ಪ ಎಲ್ಲ ಸ್ಪ್ಲಿಟ್ ಆಗುತ್ತಲ್ವ, ಹಾಗಾಗಿ ಎಗರೋದಿಲ್ಲ. ಇಲ್ಲಾಂದರೆ ಮಿಲ್ಲಿಗೆ ತೊಗೊಂಡು ಹೋದಾಗ ಹತ್ತತ್ರ ಒಂದು 100 ಗ್ರಾಮ್ಸ್ ಅಷ್ಟು ಎಗ್ರಿ ಎಗ್ರಿನೇ ಅರ್ಧ ವೇಸ್ಟ್ ಆಗಿಬಿಡುತ್ತೆ ಮೆಣಸಿನ್ಕಾಯಿಗಳೆಲ್ಲ. ಅದಕ್ಕೆ ಅವರೇ ಹೇಳ್ಬಿಡ್ತಾರೆ ಈ ರೀತಿ ಸ್ವಲ್ಪ ಇದು ಮಾಡ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು. ಅಲ್ಲಿ ಮಿಲ್ಲಿಗೆ ತೊಗೊಂಡೋದ್ರು ಅವರು ಒಂದು ಸತಿ ಈ ರೀತಿ ಎಲ್ಲ ಬಡ್ದುಬಿಟ್ಟೆ ಮಾಡೋದು. ಸೊ ಎನಿವೇ ನಾವು ಕೂಡ ಮನೇಲಿ ಈ ರೀತಿ ರೆಡಿ ಮಾಡಿಕೊಂಡು ತೊಗೊಂಡೋಗಿದ್ದಾಯಿತು.
ಏನು?
6 4.
ನಮ್ಮಮ್ಮ ಹಾಗೆ ಅಶ್ವಿನಿ ಎಲ್ಲ ಮೆಣಸಿನ್ಕಾಯಿ ಈ ರೀತಿ ಸ್ವಲ್ಪ ಎಲ್ಲ ಒಡೆದಿಟ್ರು. ನಿಧಾನಕ್ಕೆ ಈ ರೀತಿ ಹೊಡಿಬೇಕು ಅಂತ ಅಂದರೆ, ಈ ರೀತಿ ಹೊಡೆದ್ರೆ ದಿನ ಎಲ್ಲ ಹೊಡಿಬೇಕಾಗುತ್ತೆ ಅಂದ್ಬಿಟ್ಟು ನನ್ನ ಮಗ ಚೆನ್ನಾಗಿ <laughs> ಸಿಕ್ಸು ಫೋರ್ ಹೊಡಿತೀನಿ ಅಂತ ಹೇಳಿ ಈ ರೀತಿ ಮಾಡ್ತಾ ಇದ್ದ. ಬೇಡ, ಕೈ ನೋವಿಸ್ಕೊಳ್ತೀಯ, ಇವತ್ತು ಗೊತ್ತಾಗಲ್ಲ, ನಾಳೆ ನಿನಗೆ ಪೇಯ್ನ್ ಗೊತ್ತಾಗುತ್ತೆ ಅಂತ ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಇನ್ನು ಮಾರನೇ ದಿವಸ ಅದೇ ರೀತಿಯೇ ಅವನಿಗೆ ಕೈ ನೋವು ಕೈ ನೋವು ಅಂತ ಅಯೋಡೆಕ್ಸ್ ಎಲ್ಲ ತಿಕ್ಕಿಸ್ಕೊಂಡ. ಆ ರೀತಿ ಮಾಡ್ಕೊಂಡಿದ್ದಾನೆ ನೋಡಿ. ಈ ರೀತಿ ಅವ್ನು ಚಿಕ್ಕೋನು ಹಾಗೆ ಆಡ್ತಿದ್ದ ಇವನ ಜೊತೆ ಸೇರಿಕೊಂಡು.
ಇಬ್ರು ಪಕ್ಕದಲ್ಲಿ. ಹ್ಯಾಪಿ ನ್ಯೂ ಇಯರ್ ಅತ್ತೇನು.
Thank you, same to you.
Shake hand ಕೊಡು, ಶೇಕ್ ಹ್ಯಾಂಡ್ ಕೊಡು.
ಇವನ್ ನೋಡು.
ಹಾ, ಶೇಕ್ ಹ್ಯಾಂಡ್.
ಖಾಲಿ ಆಗ್ಬಿಡ್ತು. ಚಾಕ್ಲೇಟ್ ತಗೋ. ಯಾಕೆ? ಕೇಕ್ ಕೊಡ್ತೀನಿ ಇರು, ಹೋಗ್ಲಿ.
ಬರ್ತೀನಿ ಅಂತ ಹೇಳು.
ಆಯ್ತು, ಎಳಿಬಾರ್ದು, ಬರ್ತಾಳೆ ಇರು, ಎಳಿಬಾರ್ದು ಜೋರಾಗಿ.
ಏ ಧನಿಯಾ.
ಏ ಅಪ್ಪು ನೋಡಲ್, ತನ್ವಿ ನೋಡಲ್ಲಿ, ಸುಮ್ಮನೆ ಸೈಲೆಂಟ್ ಆಗಿಲ್ವಾ? ಬಾಯ್ಲಿ.
ಕಟ್ ಮಾಡ್ಕೊಡ್ ಬಾ ಇಲ್ಲಿ.
ನಮ್ಮ ಅಮ್ಮನ ಮನೆ ಎದುರುಗಡೆ ಮನೇಲಿರೋ ಅಂಥ ಹುಡುಗಿ ತನ್ವಿ ಅಂತ ಹೇಳಿ, ನ್ಯೂ ಇಯರ್ಗೆ ವಿಶ್ ಮಾಡೋದಕ್ಕೆ ಅಂತ ಹೇಳಿ ಅಪ್ಪು ನೋಡಿಕೊಂಡು ಮಾತಾಡ್ಸ್ಕೊಂಡು ಬಂದ್ಲು. ಹಾಗೆಯೇ ಇನ್ನು ಸ್ಟವ್ ಎಲ್ಲ ಅಶ್ವಿನಿ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಒಂದು ಕಡೆಗೆ ಮಕ್ಕಳು ಬೇರೆ ಓಡಾಡ್ತಿದ್ರಲ್ವಾ, ಸೊ ಹಾಗೆ ಬಿಸಿ ಇರುತ್ತೆ ಸ್ಟವ್ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ಲು. ಎತ್ತಿಟ್ಬಿಟ್ರೆ ಟೆನ್ಷನ್ ಇರೋದಿಲ್ಲ. ನಾನು ಸ್ಟವ್ಗೆ ಕೈ ಹಾಕ್ಬಿಟ್ರೆ ಕಷ್ಟ. ನಮ್ಮ ಅಪ್ಪು ಬೇರೆ ಸ್ವಲ್ಪ ಅದು ಮುಟ್ಟೋದೆಲ್ಲ ಜಾಸ್ತಿ ಏನೇ ಇಟ್ಟಿದ್ರು. ಸೊ ಹಾಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಎತ್ತಿಟ್ಲು. ಇನ್ನು ಇನ್ನೊಂದು ಕಡೆ ನ್ಯೂಸ್ ಪೇಪರೆಲ್ಲ ಹಾಸ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ವಿ. ಇನ್ನು ಪುಡಿ ಎಲ್ಲ ಮಾಡಿಸ್ಕೊಂಬಂದರೆ ಎಲ್ಲ ನೀಟಾಗಿ ಹಾರಾಕಬೇಕಲ್ವ ಎಲ್ಲದನ್ನು ಕೂಡ ತಣ್ಣಗಾಗೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿಟ್ವಿ. ಹಾಗೆ ಇನ್ನೊಂದು ಕಡೆ ಅಮ್ಮನೂ ಕೂಡ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬಂದರು. ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾವು ಮಿಲ್ಲಿಗೆ ಹೋಗ್ಬಿಟ್ಟು ಬಂದಿದ್ದು. ಕೊಡಮ್ಮ ಇಲ್ಲಿ.
ಅದನ್ನ ಕೊಡ್ತೀನಿ, ಇಲ್ಲಿ ಇಡು.
ಆಗುತ್ತಾ? ಆಗುತ್ತೆ ಬಿಡು.
ಅಶ್ವಿನಿ, ಬರ್ತೀರ ಅವಾಗ ನಾನು ಬರ್ತೀನಿ. ಬರ್ತೀನಿ, ಅವಳನ್ನ ಬಿಟ್ಬಿಟ್ಟು ಬಾ. ಈ ಸೈಡಲ್ಲಿ ಕುತ್ಕೋಬೇಕಾಗತ್ತೆ.
ಸೊ ಮಿಲ್ಲಿಗೆ ಹೋಗಿ ಎಲ್ಲ ಮಿಲ್ ಮಾಡಿಸ್ಕೊಂಡು ಬಂದ್ವಿ. ಇನ್ನು ಬರ್ತಿದ್ದ ಹಾಗೇನೆ ಇನ್ನು ನಮ್ಮಮ್ಮ ಮನೆಯಲ್ಲೇ ಉಳ್ಕೊಂಡ್ರು. ಆ ಕಡೆಯಿಂದ ಬೀಸ್ಬಿಟ್ಟು ಕಳಿಸಿದ್ರೆ ಮನೆಗೆ ಬಂದ ತಕ್ಷಣ ಈ ರೀತಿ ಹಾಕ್ಬಿಡ್ಬೇಕು. ಇಲ್ಲ ಅಂತಂದರೆ ಕಲರ್ ಚೇಂಜ್ ಆಗಿಬಿಡುತ್ತೆ ಆ ಬಿಸಿಗೆನೇ. ಸೊ ಹಾಗೆ ನಮ್ಮಮ್ಮ ಮನೆಯಲ್ಲಿ ನೀಟಾಗೆಲ್ಲ ಸ್ಪ್ರೆಡ್ ಮಾಡಿಕೊಂಡ್ರು ಪುಡಿ ತರ್ತಿದ್ದ ಹಾಗೇನೆ. ನಾವು ಕೂಡ, ನಾನು ಹಾಗೆ ಅಶ್ವಿನಿ ಮಿಲ್ಲಲ್ಲಿ ಹೋಗಿ ಮಿಲ್ ನಾನು ಒಂದು ಕಡೆ ಮಿಲ್ ಮಾಡಿಸ್ತಾ ಇದ್ದೆ, ಅವಳು ತಂದುಬಿಟ್ಟು ಕೊಡ್ತಾಯಿದ್ಲು. ಇದೇ ರೀತಿಯೇ ಮಾಡ್ಕೊಳ್ತೀವಿ. ಒಬ್ಬರು ಮನೆಯಲ್ಲಿ, ಹಾಗೆ ಒಬ್ರು ಓಡಾಡೋದಕ್ಕೆ, ಹಾಗೆ ಇನ್ನೊಬ್ರು ಮಿಲ್ಲಲ್ಲೇ ಇರ್ತೀವಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಒಣಗ್ಸೋಕ್ಕೂ ಕೂಡ, ಅಂದರೆ ಹಾರಾಕೋಕ್ಕೂ ಕೂಡ ಸರಿ ಹೋಗುತ್ತೆ.
ಪುಡಿಗಳನ್ನೆಲ್ಲ. ಯಾವುದೇ ಕಾರಣಕ್ಕೂ ಕಲರ್ ಚೇಂಜ್ ಆಗೋದಿಲ್ಲ. ಈ ರೀತಿ ಮಾಡಿದಾಗ ತಕ್ಷಣವೇ ಅದನ್ನು ಹಾರಾಕ್ಬಿಡಬೇಕು ಗಾಳಿಗೆ. ತುಂಬ ಹೀಟ್ ಆಗಿಬಿಟ್ರೆ ಕಲರೇ ಚೇಂಜ್ ಆಗಿಬಿಡುತ್ತೆ ಪುಡಿದು. ನಮ್ಮ ಮನೆ ಹತ್ರದಲ್ಲಿರುವಂಥ ಮಿಲ್ಲಲ್ಲಿ ಮಿಲ್ ಮಾಡಿಸ್ತೀವಿ. ಆ್ಯಕ್ಚುಲಿ ನಮ್ಮ ಮಾವ ರೆಂಟಿಗೆ ಕೊಟ್ಟಿರೋದು ಇದನ್ನು. ಮಿಲ್ ಆ್ಯಕ್ಚುಲಿ ಅವ್ರು ನಡೆಸ್ತಾ ಇದ್ರು, ನಮ್ಮ ಎರಡನೇ ಸೋದ್ರ ಮಾವ. ಅವ್ರೀಗ ರೆಂಟಿಗೆ ಕೊಟ್ಟಿದ್ದಾರೆ. ಅವರು ಚೆನ್ನಾಗಿ ಮಿಲ್ ಮಾಡಿಕೊಡ್ತಾರೆ. ಸೊ ಎಲ್ಲ ಮಿಲ್ ಮಾಡಿಸ್ಕೊಂಡು ತೊಗೊಂಡೋಗಿ ತೊಗೊಂಡೋಗಿ ಅಶ್ವಿನಿ ಹಾಗೆ ಕೀರ್ತಿ ಕೊಡ್ತಾಯಿದ್ರು. ನಮ್ಮಮ್ಮ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಗೆ ವಾಂಗಿಬಾತ್ ಪುಡಿ ಕೂಡ ಮಾಡಿಕೊಂಡ್ರು. ಇನ್ನು ಸಾಂಬಾರು ಪುಡಿ ಕಲರ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಿಲ್ ಮಾಡಿಸೋವಾಗ್ಲೇನೆ.
ಪುಡಿ ಬೇಗ ಮಾಡ್ಕೊಂಡಿದ್ಯಾ? ಮೇಲೆ ಎತ್ತ ಮಾಡುವ ಸೂರ್ಯ ಹಾಗೆ ಸೂರ್ಯ ಆಗುತ್ತೆ. ಹಾಕು ಹಾಕು ಸೂರ್ಯ. ಪೇಪರ್ ಎತ್ತು ಆ ಕಡೆಗೆ, ಆ ಪೇಪರ್ ಎತ್ತು.
ಮೊದಲಿಗೆ ಮೆಣಸಿನ್ಕಾಯಿ ಪುಡಿ ಹಾಗೆ ವಾಂಗಿಬಾತ್ ಪುಡಿ ಎಲ್ಲ ಮಿಲ್ ಮಾಡಿಸಿ ಕಳಿಸಿದ್ದೆ. ಲಾಸ್ಟಿಗೆ ಸಾಂಬಾರು ಪುಡಿನ ಮಿಲ್ ಮಾಡಿಸಿರುವಂಥದ್ದು. ತಂದ ತಕ್ಷಣವೇ ನೋಡಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಡ್ಬೇಕು. ಹಾಗಾಗಿ ಮನೇಲಿ ಒಬ್ಬರು ಇದ್ದರೆ ತುಂಬಾ ಒಳ್ಳೆಯದು. ಈ ರೀತಿ ಪೇಪರೆಲ್ಲ ಹಾಸಿ ರೆಡಿ ಮಾಡಿ ಇಟ್ಕೊಂಡಾಗ ಪುಡಿ ಬೀಸ್ತಿದ್ದ ಹಾಗೇನೆ ತಂದ ತಕ್ಷಣ ಈ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಡ್ಬೇಕು. ಆವಾಗ ಚೆನ್ನಾಗದು ಹಾರುತ್ತೆ, ಅಂದರೆ ತಣ್ಣಗಾಗುತ್ತೆ. ತಣ್ಣಗಾದ್ಮೇಲೆ ನಾವು ಫಿಲ್ ಮಾಡಿ ಇಡೋಕ್ಕೆ ಸರಿ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಬಿಸಿ ಬಿಸಿ ಇರುವಾಗ ಹಾಗೇ ನಾವು ಹಾಗೆ ಬಿಟ್ಬಿಟ್ಟಿತ್ತು ಅಂತ ಅಂದರೆ ಕಲರ್ ಫುಲ್ ಚೇಂಜ್ ಆಗುತ್ತೆ. ಹಾಗೆ ಎಷ್ಟೆಲ್ಲ ಕಷ್ಟಪಟ್ಟು ಹುರಿದು ಎಲ್ಲ ಮಾಡಿರ್ತೀವಿ, ಕಲರ್ ಚೇಂಜ್ ಆಗಿಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಹಾಗಾಗಿ ಇದೊಂದು ಸ್ವಲ್ಪ ಪ್ರಿಕಾಷನ್ ತಗೊಂಡು ಮಿಲ್ಲಿಂದ ಬಂದ ತಕ್ಷಣವೇ ಈ ರೀತಿ ಪುಡಿ ಎಲ್ಲ ಸ್ಪ್ರೆಡ್ ಮಾಡ್ಕೊಂಬಿಡ್ಬೇಕು. ನಾನು ಕೂಡ ಮಿಲ್ಲಿಂದ ಬಂದೆ. ಇನ್ನು ಎಲ್ಲ ಬೀಸಿಸಿದ ಮೇಲೆ ಲಾಸ್ಟಲ್ಲಿ ಅಕ್ಕಿ ಅಥವಾ ಬೇಳೆ ಏನು ಕೊಟ್ಟಿರ್ತೀವಿ ಅದನ್ನು ಕೂಡ ಜರಡಿ ಮಾಡಿ ಇಡ್ತಾ ಇದ್ದೀನಿ. ಇನ್ನು ಎಲ್ಲ ಪುಡಿ ಎಲ್ಲ ಬೀಸಿಸಿದ್ದೆಲ್ಲ ಆಯಿತು. ಮಿಲ್ಗೆ ಹೋಗ್ಬಿಟ್ಟು ಎಲ್ಲ ಪುಡಿ ಎಲ್ಲ ಬೀಸ್ಕೊಂಡು ಬಂದ್ವಿ. ನಮ್ಮಮ್ಮ ಬಿಸಿಬೇಳೆಬಾತ್ ಪುಡಿ ಹಾಗೆ ಮೆಣಸಿನ್ಕಾಯಿ ಪುಡಿ ಎರಡನ್ನ ಎಕ್ಸ್ಟ್ರಾ ಮಾಡಿಸ್ಕೊಂಡಿದ್ದಾರೆ. ಇನ್ನು ಸಾಂಬಾರು ಪುಡಿ ಎಲ್ಲ ಬೀಸಿ ಎಲ್ಲ ಹಾಲಲ್ಲಿ ನೀಟಾಗಿ ಎಲ್ಲದನ್ನು ಹಾರೋದಕ್ಕೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ. ಸೊ ಅದು ಪುಡಿ ಕಲರ್ ಕೂಡ ಚೆನ್ನಾಗಿರುತ್ತೆ. ಹಾರಿದ್ಮೇಲೆ ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ. ಹಾಗೆ ತಣ್ಣಗಾದ್ಮೇಲೆ ನೀಟಾಗಿ ಎಲ್ಲ ಎತ್ತಿಡಬೇಕಾಗತ್ತೆ. ಇನ್ನು ನಮ್ಮ ಮನೆಗೆ ಹಾಗೆ ಅಮ್ಮನ ಮನೆಗೆ ಇಬ್ರಿಗೂ ಮನೆಗೂ ಸೇರಿಸ್ಕೊಂಡು ಪುಡಿ ಮಾಡಿಸ್ಕೊಂಡಿರೋದು ಸಾಂಬಾರು ಪುಡಿ ಮಾತ್ರ. ಸೊ ಒಂದೂವರೆ ವರ್ಷದವರೆಗೂ ಇನ್ನು ಟೆನ್ಷನ್ ಇಲ್ದಂಗೆ ಇರ್ಬೋದು.
ನಮ್ಮ ಅಮ್ಮ ಮನೆಯಲ್ಲೇ ಏನು ಪುಡಿ ಮಾಡ್ತೀವಿ ಸಾಂಬಾರು ಪುಡಿ, ಅದರಲ್ಲಿ ನನಗೂ ಸೇರಿಸಿದ್ರೆ ನಮ್ಮಮ್ಮ ಮಾಡಿ ಕೊಡ್ತಾರೆ. ಸೊ ಹಾಗಾಗಿ ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಒಂದು ನಾನು ಮಾಡ್ಕೊಳ್ತೀನಿ, ಬಿಸಿಬೇಳೆಬಾತ್ ಪುಡಿಯನ್ನು. ಬಟ್ ಸಾಂಬಾರು ಪುಡಿ ಒಂದು ಮಾತ್ರ ಒಟ್ಟಿಗೆ ಮಾಡ್ಕೊಳ್ತೀವಿ. ಸೊ ಇನ್ನು ಒಂದು ಗ್ಲಾಸ್ ಟೀ ಕುಡಿದ್ಬಿಟ್ಟು ಇದರೆಲ್ಲನೂ ಫಿಲ್ ಮಾಡೋಣ ಅಂತ ಹೇಳಿ ಜಸ್ಟ್ ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಕೂತಿದ್ದೀನಿ ಅಷ್ಟೇ. ಇನ್ನು ಟೀ ಎಲ್ಲ ಕುಡಿದು ಇದೆಲ್ಲ ಎತ್ತಿಡಬೇಕು.
ಅಶ್ವಿನಿ ಬಿಸಿ ಬಿಸಿ ಟೀ ಮಾಡಿಕೊಂಡು ತೊಗೊಂಬಂದು ಕೊಟ್ಟರು. ಇನ್ನು ನಾವು ಕೂಡ ಎಲ್ಲ ಟೀ ಕುಡಿದ್ವಿ ಒಂದು 10 ನಿಮಿಷ ಕೂತ್ಕೊಂಡು ಸಮಾಧಾನವಾಗಿ. ಇನ್ನೇನೋ ಒಂಥರ ನೆಮ್ಮದಿ, ಸದ್ಯ ಈ ಕೆಲಸ ಮುಗೀತಲ್ಲ, ಸಾಂಬಾರು ಪುಡಿ ಮಾಡೋದೆಲ್ಲ ಮುಗೀತಲ್ಲ ಅಂತ ಏನೋ ಒಂಥರ ಖುಷಿ. ಸೊ ಟೀ ಎಲ್ಲ ಕುಡಿದ ನಂತರ ಇನ್ನು ಮತ್ತೆ ಸಾಂಬಾರು ಪುಡಿ ಎಲ್ಲ ಏನಿತ್ತು ಅದನ್ನೆಲ್ಲ ಡಬ್ಬಿಗೆ ತುಂಬಿಸ್ಬಿಟ್ಟು ಎತ್ತಿಡಬೇಕಾಗಿತ್ತು. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸಾಂಬಾರು ಪುಡಿ ಕಲರ್ ಬಂದಿದೆ ಅಂತ ಹೇಳಿ. ಹಾಗೆ ಎಲ್ಲದನ್ನು ಒಂದ್ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಲ್ಲ ತಣ್ಣಗಾಗಿತ್ತು ಪುಡಿ ಎಲ್ಲ, ಬೀಸಿಸಿರೋದೆಲ್ಲ ಏನು ಬಿಸಿ ಬಿಸಿ ಇರುತ್ತೆ ಎಲ್ಲ ಕಂಪ್ಲೀಟಾಗಿ ತಣ್ಣಗಾದ ನಂತರನೇ ಡಬ್ಬಿಗೆ ಹಾಕಿ ನಾವು ತುಂಬಿಸಿಡೋ ಅಂಥದ್ದು. ಈ ರೀತಿ ಪುಡಿಗಳನ್ನೆಲ್ಲ ಮಾಡ್ಕೊಳ್ಬೇಕು ಅಂದರೆ ಮುಖ್ಯವಾಗಿ ನಮಗೆ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಮೆಣಸಿನ್ಕಾಯಿ ಕಾಳುಗಳು ಎಲ್ಲ ಒಣಗ್ಸೋದಿರುತ್ತಲ್ವ, ಅದೆಲ್ಲ ಒಣಗಿಸ್ಕೊಳ್ಬೇಕು ಅಂತ ಅಂದರೆ ಬೇಸಿಗೆ ಕಾಲದಲ್ಲೇ ಚೆಂದ. ಈ ರೀತಿ ತುಂಬ ಬಿಸಿಲಿದ್ದಾಗಲೇ ಈ ಕೆಲಸ ಎಲ್ಲ ಮಾಡ್ಕೊಳ್ಳೋಕೆ ಚೆನ್ನಾಗೂ ಇರುತ್ತೆ. ಹಾಗೆ ಏನೇ ಒಣಗ್ಸೋಕ್ಕೂ ಕೂಡ ಬೇಜಾರಾಗೋದಿಲ್ಲ. ಈ ಮಳೆಗಾಲದಲ್ಲೆಲ್ಲ ನಾವೇನು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈಗ ಸ್ವಲ್ಪ ಜನ್ವರಿ ಮೇಲೆ ಬಿಸಿಲು ಚೆನ್ನಾಗಿರುತ್ತೆ. ಹಾಗೆ ಚಳಿಗಾಲ ಅಂದ್ರೂ ಕೂಡ ಒಂದು 11 ಗಂಟೆ ಮೇಲೆ 10 ಗಂಟೆ ಮೇಲೆ ಚೆನ್ನಾಗಿ ಬಿಸಿಲು ಬರ್ತಿರುತ್ತೆ. ಈ ರೀತಿ ಬಿಸಿಲುಗಾಲದಲ್ಲಿ ಮಾಡ್ಕೊಳ್ಳೋದ್ರಿಂದ ಒಳ್ಳೆಯದು. ಹಾಗೆ ಇನ್ನು ಎಲ್ಲ ಫಿಲ್ ಮಾಡಿ ನಾವು ಕೂಡ ಡಬ್ಬಿಗೆಲ್ಲ ತುಂಬಿಸಿಟ್ವಿ. ಇದಿಷ್ಟು ಅವತ್ತಿನ ದಿವಸದ್ದು ಪುಡಿ ಮಾಡ್ಕೊಳ್ಳೋವಂಥದ್ದು ವ್ಲಾಗ್ ಆಗಿತ್ತು. ಇನ್ನು ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪುಡಿ ಯಾವ ರೀತಿ ನಾವು ಮಾಡ್ಕೊಂಡ್ವಿ, ಎಷ್ಟೆಷ್ಟು ಮೆಜರ್ಮೆಂಟಲ್ಲಿ ನಾವು ಮಾಡ್ಕೊಳ್ಬೇಕು, ಎಷ್ಟೆಷ್ಟು ಹಾಕ್ಕೊಳ್ಬೇಕು ಅಂತ ಹೇಳಿ ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಅಪ್ಲೋಡ್ ಕೂಡ ಮಾಡ್ತೀನಿ ಸಪ್ರೇಟಾಗಿ ಸಾಂಬಾರು ಪೌಡರ್ ಮಾಡ್ಕೊಳ್ಳೋದನ್ನು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, so meet in the next vlog. Thanks for watching.